ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ. savadatti ತಾಲೂಕಿನ ಮುರಗೋಡ ಆರಕ್ಷಕ ಠಾಣೆಯಲ್ಲಿ ನಿನ್ನೆಯ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಮಹಾಂತ ಮುರಗೋಡ ಘಟಕದ ವತಿಯಿಂದ ಪೊಲೀಸ್ ಸಿಬ್ಬಂದಿಗಳ ಬೀಳ್ಕೊಡುಗೆ ಹಾಗೂ ಸ್ವಾಗತ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ 13 ಜನ ಪೊಲೀಸ್ ಸಿಬ್ಬಂದಿಗಳು ಬೇರೆ ಠಾಣೆಗೆ ವರ್ಗಾವಣೆಯಾಗಿದ್ದರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಮಹಾಂತ ಮುರಗೋಡ ಘಟಕದ ವತಿಯಿಂದ ಹಾಗೂ ದೋಸ್ತಿ ಕ್ರಿಯೇಷನ್ ಬಳಗದ ವತಿಯಿಂದ ಸನ್ಮಾನಿಸುವ ಮೂಲಕ ಬೀಳ್ಕೊಡುಗೆ ಹಾಗೂ ಮುರಗೋಡ ಆರಕ್ಷಕ ಠಾಣೆಗೆ ಆಗಮಿಸುತ್ತಿರುವ ಸಿಬ್ಬಂದಿಗಳಿಗೆ ಸ್ವಾಗತ ಕಾರ್ಯಕ್ರಮ ಹಾಗೂ ಐಎಸ್ಐ ಹುದ್ದೆಯಿಂದ ಪಿಎಸ್ಐ ಹುದ್ದೆಗೆ ಬಡ್ತಿ ಹೊಂದಿರುವ ಯಾದವಾಡ ಹಾಗೂ ಮಾಳಿಯವರಿಗೂ ಸನ್ಮಾನಿಸಲಾಯಿತು. ಈ ಒಂದು ಬೀಳ್ಕೊಡುಗೆ ಹಾಗೂ ಸ್ವಾಗತ ಕಾರ್ಯಕ್ರಮದಲ್ಲಿ savadatti ತಾಲೂಕಾ ಅಧ್ಯಕ್ಷರಾದ ಉದಯ್ ಕುಮಾರ್ ಚಿಕ್ಕಣ್ಣವರ್, ಭೀಮ್ಸಿ ತಾಲೂಕಾ ಕಾರ್ಯದರ್ಶಿ ವಿನಯ್ ಪಾಸಲ್ಕರ್, ಕಿರಣ್ ಸಂಪಗಾಂವ್, ಶೇಖರ್ ಸನಕಲ್, ಮಲ್ಲಿಕಾರ್ಜುನ್ ಮಲ್ಲಕ್ಕನವರ್, ಬಸಯ್ಯ ಸ್ವಾಮಿ, ಶಿವಪ್ಪಯ್ಯನವರ್ ಮಠ್, ದೀಪಕ್ ಬಾಳಿಕಾಯ್, ಪತ್ರಕರ್ತರಾದ ಮಹಾಂತೇಶ್ ಕಾರಿಗೆ, ಶಂಕರ್ ಕಾರಿ ಹಾಗೂ ಮುರಗೋಡ ಆರಕ್ಷಕ ಠಾಣೆಯ ಸಿಬ್ಬಂದಿಗಳು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಭಾಗಿಯಾಗಿದ್ದರು.